ಈಗ ಅವರು ಆರೋಪ ಮಾಡ್ತಿರೋದು ಏನು ಅನುಮಾನ ಅಂತ ಹೇಳ್ತಾ ಇದ್ದಾರೆ ಅವರ ಸ್ಥಿತಿ.
ಅನುಮಾನ ಅಲ್ಲ, ಅವರು ವ್ಯಕ್ತಪಡಿಸಿದ ರೀತಿ ಇರ್ಬೋದು. ಅನುಮಾನ ಅಂದರೆ ಅವ್ರ ಮಗಳನ್ನು ಕಳ್ಕೊಂಡಂಥ ನೋವು ಅವರಿಗಿದೆ. ಆದರೆ ಅಲ್ಲಿಯ ಪರಿಸ್ಥಿತಿ ಏನಂತ ಹೇಳಿದರೆ, ಅವನೇ ಕೊಂದು ಮಗುವನ್ನು ಮತ್ತು ಅವಳನ್ನು ಸಹ ಕೊಂದು ಅವನು ಲಾಕ್ ಮಾಡಿ ಕೋಣೆಯೊಳಗೆ ಕೂಡಿ ಹಾಕಿ ಮತ್ತೆ ಹೋಗಿ ರೈಲಿಗೆ ಹೋಗಿ ತಲೆ ಕೊಟ್ಟದ್ದು ಇದು ವಾಸ್ತವ ಆಗಿರುವಂಥದ್ದು. ಯಾಕೆಂತ ಹೇಳಿದರೆ ಅದು ಲಾಕ್ ಏನಿದೆ ಅವನ ಕಿಸೆಯಲ್ಲಿತ್ತು, ಅವನ ಬಾಡಿಯಲ್ಲಿ ಸಿಕ್ಕಿದ್ದು. ಏನು ಇದು ರೂಮ್, ಸಾರಿ, ರೂಮಿನ ಲಾಕ್ ಅವನ ಬಾಡಿಯಲ್ಲಿ ಸಿಕ್ಕಿದ್ದು. ಆ ಕೀಯಲ್ಲೇ ಬಳಸಿಕೊಂಡು ಪೊಲೀಸ್ನವರೇ ಓಪನ್ ಮಾಡಿರುವಂಥದ್ದು. ಸೊ ಇದು ಸ್ಪಷ್ಟವಾಗಿ ಅವನೇ ಕೊಲೆಮಾಡಿರುವಂಥದ್ದು. ಏನೋ ಒಂದು ಕೋಪದ ಒಂದು ಕೋಪದ ರೀತಿಯಲ್ಲಿ ಇದು ಆ ಒಂದು ಕ್ಷಣದ ಒಂದು ಕೋಪಕ್ಕೆ ಆಗಿರ್ತಕ್ಕಂಥ ಒಂದು ತಾಳ್ಮೆ ಕಳೆದುಕೊಂಡು ಆಗಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು ಅಷ್ಟೇ.
ಕಾರ್ತಿಕ್ ಏನಾದರೂ ಅವರ ಮನೆಯಲ್ಲಿ ಗಲಾಟೆ ಆಗುದು, ಯಾಕಂದ್ರೆ ಅದು ಮನೆ ಇಡೀ ಕಾಂಪ್ಲೆಕ್ಸ್ ನಿಮ್ಮದು, ಮತ್ತೆ ಆ ಮನೆ ಸಹ ನಿಮ್ಮ ಇದರಲ್ಲೇ ಇರುವಂಥದ್ದು.
ನನ್ನ ಅಂದೇ ನನ್ನ ಹೆಸರು.
ಆದ್ರೆ ಆ ಥರ ಗಲಾಟೆ ಏನೋ ಆಗುವಂಥದ್ದು ಅದೇನಾದ್ರು ಇತ್ತಾ?
ಗಲಾಟೆ ಅಂತ ಹೇಳಿದರೆ ಚಿಕ್ಕ ಪುಟ್ಟ ಗಲಾಟೆಗಳು ನಡೀತಾ ಇತ್ತು, ಇಲ್ಲ ಅಂತಿಲ್ಲ. ದೊಡ್ಡ ಮಟ್ಟದ ಏನು ಆ ರೀತಿ ಗಲಾಟೆ ಅಂತ ಏನೂ ಇರಲಿಲ್ಲ. ನನ್ನ ಅತ್ತೆ ಮಾವ ಕೂಡ ಭಾರಿ ಒಳ್ಳೆ ಪಾಪ, ಬರೀ ಪಾರಿ ಪಾಪದವರು. ಇವನಿಗೆ ಏನಾದರೂ ಅಂದರೆ ಇವನಿಗೆ ಮುಗಿದದ್ದು ಅಲ್ಲಿ ಕೋಪ, ಏನಾದರೂ ಹೇಳಿದರೆ ಕೋಪ, ಮತ್ತು ಏನು ಕೋಪ ಬಂದರೆ ಸರಿ ಬೈಯೋದು ಎಲ್ಲ ಮಾಡ್ತಾಯಿದ್ದಾರೆ ರೆಗ್ಯುಲರ್ ಆಗಿ. ಮತ್ತು ಇವರಿಗೆ ಸ್ವಲ್ಪ ಯಾಕೆ ಇನ್ನೂ ಜಗಳ ಯಾಕೆ ಆಡೋದು ಅಂತ ಇವರು ಸುಮ್ಮನೆ ಇರ್ತಾರೆ. ಏನು ಒಂದು ವಿಷಯಕ್ಕೂ ಮಾತಾಡ್ತಾ ಇರಲಿಲ್ಲ. ಅವರ ಆಯಿತು, ಅವರ ಪಾಡಾಯಿತು.
ಇಲ್ಲ, ಆರ್ಥಿಕವಾಗಿ ಏನಾದ್ರು ಸಂಕಷ್ಟ.
ಹಾಗೆ ಆರ್ಥಿಕ ಸಂಕಷ್ಟ ಅಂತ ಹೇಳಿದರೆ ಇವನಿಗೆ ಕೆಲಸದಲ್ಲಿದ್ದ ಒಂದು ಕಡೆ ಕೆಲಸಕ್ಕೆ ಹೋದರೆ ಅಲ್ಲಿ ಸರಿಯಾಗಿ ನಿಲ್ತಾ ಇರಲಿಲ್ಲ, ಅದೊಂದು ಸಮಸ್ಯೆ ಇತ್ತು ಅವನು. ಬ್ಯಾಂಕ್ ಒಂದು ಸುಬ್ರಹ್ಮಣ್ಯ ಸಹಕಾರಿ ಸಂಘ, ಅದರಲ್ಲಿ ಬ್ಯಾಂಕಲ್ಲಿ ಮ್ಯಾನೇಜರ್ ಆಗಿದ್ದ. ಪ್ಲಸ್ ಇನ್ನೊಂದು ಕದಂಬದಲ್ಲಿ ಮ್ಯಾನೇಜರ್ ಆಗಿ, ಇದು ಕದಂಬ ಒಂದು ಫೈನಾನ್ಷಿಯಲ್ ಏನೋ ಒಂದು ಅದರಲ್ಲಿ ಒಂದು ಮ್ಯಾನೇಜರ್ ಆಗಿದ್ದ.
ಫೈನಾನ್ಸ್
ಅದು ಕೂಡ ಅದಕ್ಕಿಂತ ಮುಂಚೆ ಶಾರದಾ ವಿದ್ಯಾಲಯ ಅದರಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದ. ಒಂದು ಕಡೆ ಹೋದರೆ ನೆಟ್ಟಾಗಿ ಕೆಲಸ ನಿಲ್ಲೋದಿಲ್ಲ. ಮತ್ತು ಅವನ ಕಾರಣ ಏನಂತ ಹೇಳುವಾಗ ಫಸ್ಟ್ ಫಾರಿನಲ್ಲಿದ್ದ, ಅಲ್ಲಿ ಒಳ್ಳೆಯ ಇದಿತ್ತು, ಇನ್ಕಮ್ ಇತ್ತು.
ಕಾರ್ತಿಕ್.
ಕಾರ್ತಿಕ್ಕಿಗೆ ಅವನು ಮದುವೆಗಿಂತ ಮುಂಚೆ 2016-17 ಫಾರಿನಲ್ಲಿದ್ದ. ತಿಂಗಳಿಗೆ ಒಂದು 2 ಲಕ್ಷ ಈ ರೀತಿಯೆಲ್ಲ ಇದು ಬರ್ತಾಯಿತ್ತು, ಒಳ್ಳೆ ಇನ್ಕಮ್ ಇತ್ತು. ಇಲ್ಲಿ ಮದುವೆ ಆದ ನಂತರ ಅವನು ಬೇಡ ಅಂತ ಹೇಳಿ ಅವನದೇ ಡಿಸಿಷನ್, ಇಲ್ಲೇ ಮಾಡುವ ಅಂತೇಳಿ. ಅದು ಅಲ್ಲಿಯ ಒಂದು ಸಂಬಳಕ್ಕೆ ನೋಡುವಾಗ ಇಲ್ಲಿಯ ಸಂಬಳಕ್ಕೆ ನೋಡುವಾಗ ತುಂಬ ವ್ಯತ್ಯಾಸ ಇತ್ತು. ಅವನಿಗೆ ಸಾಕಾಗ್ತಾ ಇರಲಿಲ್ಲ. ಒಂದು ಲೈಫ್ ಸ್ಟೈಲ್ ಸ್ವಲ್ಪ ಒಂದು ದೊಡ್ಡ ರೀತಿಯಲ್ಲಿತ್ತು. ಅಂದರೆ ಅವನ ಹೆಂಡತಿ ಆಯಿತು, ಮಗು ಆಯಿತು, ಒಳ್ಳೆ ರೀತಿಯಲ್ಲಿ ಏನೇನೋ ಲಾಸ್ಟಿಗೆ ಈಗ ಕೆಲಸ ಇಲ್ಲ ಅಂತ ಇರುವಾಗ ಅವರ ಇವರ ಹತ್ರ ಎಲ್ಲ ಸಾಲ ತಗೊಳ್ಳುವಂಥ ಕೆಲಸ ಮಾಡ್ತಾಯಿದ್ದ.
ಮದುವೆ ಆಗಿ.
ಗೊತ್ತಾಯ್ತು. ಹಾಗೆ
ಈಗ ಆನ್ಲೈನ್ ಗೇಮ್ ಏನಾದರೂ ಆ ಥರದ್ದು,
ಆನ್ಲೈನ್ ಬಿಸ್ನೆಸ್ ಏನೂ ಇಲ್ಲ. ಆನ್ಲೈನ್ ನನಗೆ ಗೊತ್ತಿರೋ ಮಟ್ಟಿಗೆ ಏನು ಇಲ್ಲ ಇಲ್ಲ, ಆ ಥರದ್ದು ನನಗೆ ತಿಳಿದ ಮಟ್ಟಿಗಿಲ್ಲ.
ಅಲ್ಲ, ಆನ್ಲೈನ್ ಗೇಮ್ ಆ ಥರದ್ದು
ಅದು ಅವರು ಸೀಕ್ರೆಟ್ ಆಗಿರ್ತದಲ್ಲ, ನಮಗೆ ಅದ್ರ ಬಗ್ಗೆ ಏನು ಗೊತ್ತಿರುವುದಿಲ್ಲ. ಮತ್ತು ದುರಭ್ಯಾಸ ಇರಲಿಲ್ಲ, ಏನೋ ಒಂದು ದುರಭ್ಯಾಸ ಅಂತ ಇರಲಿಲ್ಲ ಅವನಿಗೆ. ಒಳ್ಳೆ ಹುಡುಗ, ಒಳ್ಳೆ ಹುಡುಗನೇ. ಒಂದು ಕೋಪ ಒಂದು ಬಿಟ್ಟರೆ ಬೇರೆ ಒಳ್ಳೆ ಹುಡುಗ.
ಚಿಕ್ಕದಿಂದ ನೋಡಿರುವಂಥದ್ದು. ನಾನು ನನ್ನ ಭಾವ, ನಾನು ಮದುವೆಯಾಗಿ 18 ವರ್ಷ ಆಯಿತು. ಆವಾಗ ಒಂದು ಚಿಕ್ಕ ಹುಡುಗ, ಅವನಿಗೆ ಮದುವೆಯಾಗಿ 6 ವರ್ಷ ಆಯಿತು. ಎಲ್ಲ ಖರ್ಚು ಸಾಧಾರಣ ಮನೆಯಲ್ಲೂ ಎಲ್ಲವನ್ನು ನಾನೇ ನಿಭಾಯಿಸ್ತಿದ್ದೆ. ಏನೋ ಒಂದು ಕಷ್ಟ ಅಂತ ಹೇಳ್ತಿದ್ರು ಕೂಡ ನಾನು ಅವನ ಸಹಾಯಕ್ಕೆ ಬರ್ತಿದ್ದೆ. ಏನು ಹೇಳಲಿಲ್ಲ ಅವನು. ಏನು ಮಾಡೋದು
ಅಲ್ಲ, ಈಗ ನನಗೆ ಒಂದಂದ್ರೆ ಮನೆಯ ಈಗ ಡೆತ್ ನೋಟ್ ಏನು ಸಿಕ್ಕಿದೆ, ಆ ಡೆತ್ ನೋಟಲ್ಲಿ ನಿಮ್ಮ ಅತ್ತೆ ಮಾವ ಮತ್ತು ನಿಮ್ಮ ಹೆಂಡತಿ ಅವರ ಬಗ್ಗೆ ಎಲ್ಲ ಹೆಚ್ಚಾಗಿ
ಅಲ್ಲ, ನನಗೆ ಸಿಕ್ಕಿದ ಡೆತ್ ನೋಟಲ್ಲಿ, ನನಗೆ ತೋರಿಸಿದ ಡೆತ್ ನೋಟಲ್ಲಿ ಹಾಗಿಲ್ಲ. ನನಗೆ ಸಿಕ್ಕಿದ ಡೆತ್ ನೋಟಲ್ಲಿ ಹಾಗಿಲ್ಲ. ಮತ್ತು ಯಾವ ಡೆತ್ ನೋಟು ಗೊತ್ತಿಲ್ಲ, ಬೇರೆ ಎರಡು ಡೆತ್ ನೋಟ್ ಬರೆದಿದ್ದಾನೋ ಏನೋ ಗೊತ್ತಿಲ್ಲ. ಒಂದು ಡೆತ್ ನೋಟ್ ನಮಗೆ ಪೊಲೀಸ್ನವರು ತೋರಿಸಿದ್ದಾರೆ, ಅದರಲ್ಲಿ ಏನು ಹಾಗೇನು ಬರೀಲಿಲ್ಲ ಅವ.
ಹ್ಞೂ.
ನಮ್ಮ ಅತ್ತೆ ಅವನ ತಂದೆ ತಾಯಿಯ ಬಗ್ಗೆ ಏನೂ ಬರೀಲ್ಲ, ನಮ್ಮಗಳ ಬಗ್ಗೆ ಏನೂ ಬರೀಲ್ಲ. ಅವನು ಏನೋ ನನ್ನ ಆದ ನಂತರ ಅವನು ಕ್ರಿಕೆಟೆಲ್ಲ ಆಡ್ತಾಯಿದ್ದ, ಅದರಲ್ಲಿ ಎಲ್ಲ ಒಳ್ಳೆ ಕ್ರಿಕೆಟ್ ಪ್ಲೇಯರು. ನಾನು ಟ್ರೋಫಿ ಮತ್ತು ಇನ್ನೇನಾದ್ರು ಬಹುಮಾನಗಳು ಅದನ್ನೆಲ್ಲ ನಮ್ಮ ಜೊತೆ ಸುಟ್ಟು ಹಾಕಿ ಅಂತ ಹೇಳಿ ಬರೆದದ್ದೊಂದು ಕಾಣ್ತಾ ಇತ್ತು, ಪೊಲೀಸ್ನವರು ತೋರಿಸಿದ್ದಾರೆ. ಮತ್ತು ಬೇರೆ ಯಾರೋ ಹೆಸರುಗಳನ್ನು ಅವನು ಬರೆದಾಗಿ ಕಾಣ್ತಾ ಇಲ್ಲ.
ಮತ್ತು
ಮತ್ತು ಇದು ಯಾರು ಹೇಳಿದ್ದು ಗೊತ್ತಿಲ್ಲ.
ಇದು ಬಾಡಿ ಎಲ್ಲ ಅವರ ಮಾವ ಅಂದರೆ ಪ್ರಿಯಾಂಕಾ ಅವರ ತಂದೆಯವರಿಗೆ ಕೊಡಬೇಕು ಅಂತ.
ಅಲ್ಲ, ಅದು ಪ್ರಿಯಾಂಕಾ ಅವರ ತಂದೆಯವರು ಅದೇ, ಅದು ಅವರು ಏನು ಡಿಸಿಷನ್ ತಗೊಳ್ತಾರೆ ಅಂತ ಗೊತ್ತಿಲ್ಲ. ಅಂದರೆ ಅದಕ್ಕೆ ಅವರು ಬದ್ಧರು, ಏನಾದರೂ ಅವರ ಮಗಳು ಕ್ರಮ ಪ್ರಕಾರವಾಗಿ ನಾವು ಮಾಡುವ ಅಂತ ನಾವು ಕೂಡ ರೆಡಿ ಇದ್ದೇವೆ. ಅಂದರೆ ಒಂದಾದರೆ ನಮ್ಮರಲ್ಲಿ ಒಂದೇ ಚಿತೆಯಲ್ಲಿ ಗಂಡ ಹೆಂಡತಿ ತೀರಿ ಹೋದರೆ ಒಂದೇ ಚಿತೆಯಲ್ಲಿ ಆಗಬೇಕು ಅಂತ ಒಂದು ಸಂಪ್ರದಾಯ ಇದೆ. ಅದಕ್ಕೆ ಅವರು ಒಪ್ಪಿದರೆ ಇಲ್ಲೇ ಮಾಡ್ತೇವೆ ನಾವೇನು, ಅದರ ಬಗ್ಗೆ ಏನು ಇದಿಲ್ಲ. ಮತ್ತು ಅವರಿಗೆ ಬಿಟ್ಟದ್ದು.
ಮದುವೆ 6 ವರ್ಷ ಆಯಿತು.
6 ವರ್ಷ ಆಯಿತು.
ಯಾವಾಗದಿಂದ ಕ್ಲಾಶ್ ಶುರು?
ಕ್ಲ್ಯಾಶ್ ಒಂದು ನನ್ನ ಪ್ರಕಾರ ಒಂದು ವರ್ಷ ಅಷ್ಟೇ, ಒಂದೂವರೆ ವರ್ಷದಿಂದ ಒಂದು ಸ್ವಲ್ಪ ಇದು ಭಿನ್ನಾಭಿಪ್ರಾಯಗಳು ನಡೀತಾ ಇತ್ತು.
ಯಾವ ವಿಷಯಕ್ಕೆ ಭಿನ್ನಾಭಿಪ್ರಾಯ?
ಯಾವ ವಿಷಯ ಅಂತ ಅದೇ ನನ್ನ ನೋಡಿ ಬಿಲ್ಡಿಂಗ್ ನಂದು, ನಾನು ಅತ್ತೆ ಮಾವನನ್ನು ಹೆಚ್ಚಾಗಿ ನಾನೇ ನೋಡ್ಕೊಳ್ತಾ ಇದ್ದೆ. ಅವರಿಗೆ ಪಾಪ ಹುಷಾರಿಲ್ಲ ಅಂದರೆ ಅವರಿಗೆ ಸ್ವಲ್ಪ ವೈದ್ಯಕೀಯ ಎಲ್ಲ ನೆರವನ್ನು ನಾನೇ ನೀಡ್ತಾ ಇದ್ದೆ. ಅವನಿಗೊಂದು ಕೀಳರಿಮೆ, ಅಂದರೆ ಅವನಿಗೆ ನೀಡಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಅದಕ್ಕೆ ಪಾಪ ನಮ್ಮ ಅತ್ತೆ ಮಾವನಂದರೆ ನನ್ನನ್ನೇ ಹೆಚ್ಚಾಗಿ ಏನಿದ್ರು ನನಗೆ ಕಾಲ್ ಮಾಡ್ತಾಯಿದ್ರು, ಏನಾದರೂ ಇದ್ದರೆ ನನ್ನ ಮನೆ ನಂದೇ, ನಾನೇ ಅವರನ್ನು ಹೆಚ್ಚಾಗಿ. ಇವನು ಕೂಡ ಇದ್ದ, ಆದರೆ ಅಷ್ಟೊಂದು ಜವಾಬ್ದಾರಿ ತಗೊಳ್ತಾ ಇರಲಿಲ್ಲ, ಮನೆ ಯಾವುದಕ್ಕಾದರೂ ಜವಾಬ್ದಾರಿಯನ್ನು ತಗೊಳ್ತಾ ಇರಲಿಲ್ಲ. ಆ ನಿಟ್ಟಿನಲ್ಲಿ ಏನೋ ಒಂದು ನೀವು ಅವನಿಗೆ ಅವಳಿಗೆ ನಾನು ಅವರಿಗೆ ಹೆಚ್ಚು ಇದು ಕೊಡ್ತಾ ಇದ್ದೀರಿ ಆ ರೀತಿ ಅವರ ಹತ್ರ ಹೇಳಿದ. ನನ್ನ ಹತ್ರ ಏನು ಹೇಳಲಿಲ್ಲ. ನನ್ನ ಹತ್ರ ಒಳ್ಳೆ ಗೌರವದಿಂದ ಇದ್ದ. ಮೊನ್ನೆ ದೀಪಾವಳಿಗೆ ನನಗೆ ವಿಶ್ವಾಸ ಮಾಡಿದ್ದಾನೆ, ಸಿಗುವಾಗ ಹ್ಯಾಪಿ ದಿವಾಳಿ ಬಾವ ಅಂತ ಹೇಳಿ ಕೈ ಕೊಟ್ಟು ಹೋಗಿದ್ದಾನೆ ಮೊನ್ನೆ ಮೊನ್ನೆ ದೀಪಾವಳಿ. ನನ್ನ ಹತ್ರ ಒಳ್ಳೆ ಗೌರವದಲ್ಲೇ ಇದ್ದ. ಇದು ಸಡನ್ನಾಗಿ ಇದಂದರೆ ಇದಲ್ಲ, ಅದು ಇದು ಒಂದು ಕ್ಷಣದ ಒಂದು ಇದು ಅಂತ ಕಾಣ್ತಾ ಇದೆ. ಆ ಒಂದು ಗಂಡ ಹೆಂಡತಿಯ ಬಗ್ಗೆ ಏನು ಇಲ್ಲ ನನ್ನ ಪ್ರಕಾರ.
ಗಂಡ ಹೆಂಡತಿಗೆ ಏನಾದ್ರು
ಅವರು ಒಳ್ಳೆ ರೀತಿಯಲ್ಲಿದ್ದು ಇಬ್ಬರು ಒಟ್ಟೊಟ್ಟಿಗೆ ಹೋಗುದು. ಇದು ಮುಗಿಂತಿದೆಯಲ್ಲ ಕೋಪ, ಅದು ಒಂದೇ, ಅದಕ್ಕೆ ಸಿಕ್ಕಾಪಟ್ಟೆ ಕೋಪ ಅವನಿಗೆ, ಅದು ಕಂಟ್ರೋಲ್ ಅವನು.
ಸರ್ ನಿಮ್ಮ ಸರ್
ನಂದು ಗುರುಪ್ರಸಾದ್ ಅಂತ.
ಧನ್ಯವಾದ.